ಬರ್ತಿ ಏ ಬರ್ತಿ, ಎದ್ ಬಾರ. ಇವನ್ ಅವನು ಟಿವಿ ಮುಂದೆ ಕೂತಿಪ್ಪ ಅಂದ್ರ ಅವನ ಕಣ್ಣಿಗೆ ಕತ್ಲಿ ಬರ್ತನ ಕುಂಡಿರ್ತಿಲ್ಲ. ಎದ್ ಬಾ ಹೊರಗ.
ಯಾಕ್ರಿ ಎದಕ್ ಹೊರಗ್ ಕುತ್ಕೊಂಡ್ ಚೀರಾಡಕತ್ತೀರಿ ನೀವ? ಏನ್ ಕೆಲ್ಸಿತ್ತು?
ಎದಕ್ ಚೀರಾಡ್ತಿ ಅಂತ ಕೇಳ್ತಿಯಲ್ಲ? ಅಲ್ಲ, ಮೊನ್ನೆ ನಿಮ್ ತವ್ರ ಮನೆಯವ್ರಿಗೆ ರೊಕ್ಕ ಇಸದ್ ಕೊಟ್ಟೆ, ಅಕ್ರ ಇಸ್ಕೊಂಡ್ ಬರೋ ಕಬರ್ ಇಲ್ಲ ನಿನಗ. ಏನ್ ಬರೀ ಒಯ್ದು ಕುಡ್ದು ಅಟ್ಟೆ ಮಾಡ್ತೇವೆ, ಹೊಳ್ಳಿ ಇಸ್ಕೊಳ್ಳೋದೇನ್ ಕಬರ್ ಇಲ್ಲನ? ಸೋಮ್ ಬೀಗ್ ರೊಕ್ಕರನ ಕೇಳಬಾರ್ದತ್ ಬಿಟ್ಟನ. ಮತ್ತೊಬ್ರಾದ್ರ ತಲೆಯಾಗ ಮೆಟ್ಟಿಟ್ಟು ರೊಕ್ಕ ಇಸ್ಕೊಂಡ್ ಬರ್ತಿದ್ನೆ. ಸೋಮ್ ಇರ್ಲಿ, ಹಿರೇ ಮನುಷ್ಯ, ನಿಮ್ಮ ಅಪ್ಪ ತಗೊಂಡ್ ಹೋಗ್ಯಾನ, ಹಿಂದಿಲ್ ನಾಳೆ ಕೊಟ್ಟಾನ ಅಂತೇಳಿ ನಾ ಬಿಟ್ರ ಏನ್ ಬ್ಯಾನಿನೇ ಇಲ್ಲ, ನಿನಗೂ ಬ್ಯಾನಿಲ್ಲ, ಅವ್ರಿಗೂ ಬ್ಯಾನಿಲ್ಲ.
ಹಾ ಹಾ ಕೊಡ್ತತಾಳ, ನಿಮ್ ಹಂಗದಾಗ ಏನ್ ಇರಂಗಿಲ್ಲ ಅವ್ರ. ಎದಕ್ ಬಾಯಿ ಬಡ್ಕೋತಿ?
ಸುಮ್ ನಿನ್ನ ಮಾರಿ ನೋಡಿ ಸುಮ್ ಕೂತನ್ನ, ಯಾಕ ಮಗಳನ್ನ ಕೊಟ್ಟಾನ ಅಂತ ಹೇಳಿ. ಮತ್ತೊಬ್ಬ ಯಾವ್ರ ರೊಕ್ಕ ತಗೊಂಡಿದ್ರ ಅದೇನ್ ಹೇಳ್ತಿದ್ದಿಲ್ಲ ಅದ್ರ ಆಟ. ಮತ್ತೆ ಎಷ್ಟು ಶಟದ ಮಾತಾಡ್ತಿ, ಏನು ಸುದ್ದಿ, ಹೋಗಿ ಇಸ್ಕೊಂಬರೋದು ಇದು ಇಲ್ಲ, ನನಗ ಟಬರ್ ಮಾಡ್ತಾಳೆ ಇಲ್ಲಿ. ಜಡ್ಜ್ ಅಂದೇನ್ ಹಿಡ್ದು
ಹಾ ಹಾ ಜಜ್ಜದ್ ಬಿಟ್ರೆ ಬ್ಯಾರೆ ಏನ್ ಗೊತ್ತೈತಿ ನಿನಗ? ಇಂದಿಲ್ದ ನಾಳೆ ನಿನ್ ರೊಕ್ಕ ಕೊಡ್ತಾರಳ.
ಇವನು ನನಗ ಟಬರ್ ಮಾಡ್ತಾಳ ಈಕಿ. ಅಲ್ಲ, ಕೈಲಿ ರೊಕ್ಕ ಕೊಟ್ಟು ಮತ್ತೆ ಈಕಿ ಕಡೆ ಅನಸ್ಕೋಬೇಕಾನ? ತುರ್ಬ ಹಿಡಿದು ಗುಮ್ಮತ್ತಾಳೆ.
ಏನಪ್ಪ ಮಗಳ ಮದುವೆ ಫಿಕ್ಸ್ ಮಾಡಿ, ಕೈಯಾಗರೆ ರೊಕ್ಕ ಇಲ್ಲ, ಏನ್ ಮಾಡ್ಬೇಕು ಅನ್ನೋದು ಒಟ್ಟು ದಿಕ್ ತಪ್ಪಿ ಹೋಗೈತಿ. ಏನ್ ಸಾವ್ಕಾರ ಏನು ಒಟ್ಟು ಕೈ ಹಸ್ತಾನೋ ಏನ್ ಮಾಡ್ತಾನೋ ನೋಡೋಣ, ಎಲ್ಲಿ ಹತ್ತೈತಿ ಹತ್ತೈತಿ. ಓಹೋ ನಮಸ್ಕಾರ ರೀ ಸಾವ್ಕಾರ, ನಮಸ್ಕಾರ ರೀ.
ಯಾಕೋ ಕಲ್ಲಪ್ಪ ಈ ಕಡೆ ಬಂದಿಲ್ಲ?
ಏನ್ ಒಟ್ಟು ನಿಮ್ಮ ಕಡೆನ ಕೆಲಸ ಐತಿ ಸಾವ್ಕಾರ?
ಏನ
ಏನ್ ಮಾಡು ಸಾವ್ಕಾರ, ಮಗಳದೊಂದು ಮದುವೆ ಎಬ್ಸಿನಿ.
ಮಗಳ ಮದ್ವೆ ಎಬ್ಸಿ ಬರ್ತೀವಳ ಇಬ್ರು ಗಂಡ ಹೆಂಡತಿ ಅಕ್ಕಿ ಕಾಳು ಹೋಗೋದು ಬರ್ತೇವೆ.
ಹ್ಞೂ ಸಾವ್ಕಾರ,
ಇನ್ನೇನು ಆಯರಿ ತರ್ಬೇಕಾ? ಆಯ್ತು ತಗೋ, ನಿನ್ನ ಹೆಂಡತಿಗೆ ಟೆಪ್ಪಿಗೆ ಟಾವೆಲ್ಲ ದೋತ್ರ, ನಿನಗೊಂದು ಸೀರೆ ಅಟ್ಟೆಲ್ಲ ಇದು, ನಿನ್ನ ಹೆಂಡತಿಗೆ ಸೀರೆ, ನಿನಗೆ ದೋತ್ರ ಇವೆಲ್ಲ ತರ್ತೀನಾಳ. ಅಂದಂಗ ಯಾವ್ರಿಗೆ ಕೊಟ್ಟು ನಿನ್ನ ಮಗಳಿಗೆ?
ಬಬಲೇಶ್ವರ ಕೊಟ್ನಲ್ರಿ.
ಎಷ್ಟ್ ಓಪ ನಿನಗ ಹೆಣ್ಮಕ್ಳ?
ನನಗ್ರೆ ಒಬ್ಬಕಿನ ರೀ.
ಕಟ್ರೆ ಹುಚ್ಚದೇನೇನಿ, ಒಬ್ಬಕ್ನೆ ಮಗಳ ಅಂತ ಹೇಳ್ತಿ, ಇಡೀ ಬಬ್ಲೆ ಸುರ್ಕೆ ಕೊಟ್ಟೆ ಯಾಕಿನ?
ಇರಾಕ ಒಬ್ಬಕಿದಾಳ, ಇಡೀ ಬಬಲೇಶ್ವರಕ್ಕೆ ಹೆಂಗ್ ಕೊಡ್ತೀರಿ ಗೌಡ್ರ ನೀವು? ಏನ್ ಮಾತಾಡ್ತೀರಿ ನಾವು? ಅಲ್ಲೇ ನಮ್ಮ ಮಲ್ಲಾಪ್ ಇಲ್ರಿ, ಆ ಮಲ್ಲಾಪ್ ಮಗ ಕೊಟ್ಟನ್ರಿ.
ಹಾ,
ಇದು ಮೂರು ಬಿಟ್ಟು ನಿಂತಾಳ್ರಿ, ಅದಕ್ ಹಂಗ ಮಾತಾಡ್ದತೆ. ನಿನಗೇನ್ ಒಂದ್ ಈಟ ಬುದ್ಧಿನೇ ಇಲ್ಲ, ನಾ ಹೆಂಗ್ ಮಾತಾಡ್ಬೇಕು ಹೆಂಗಿಲ್ಲ ಅನ್ನೋದ?
ಯಾವಕಿಲೆ ನನಗ ಬುದ್ಧಿ ಇಲ್ಲ ಅಂತ ಹೇಳ್ತಿಲ್ಲ, ಮೊದಲು ಅವನಿಗೆ ಬುದ್ಧಿ ಇಲ್ಲ. ಇಂಥವ್ರ ಮನಿಗೆ ಹಿಂಗ ಕೊಟ್ಟು ಬಂದನ್ರಿ ಅಂತ ಹೇಳ್ಬೇಕ. ಬಬಲೇಶ್ವರ ಕೊಟ್ಟಿನಂದ್ರ ಏನ್ ತಿಳ್ಕೊತಾರ? ಇರಕ್ಕೆ ಒಬ್ಬಕ್ ಮಗಳು ಬಬಲೇಶ್ವರಕ್ಕೆ ಕೊಡ್ತಾರ? ಇಂಥವ್ರ ಮನಿಗೆ ಹಿಂಗ್ ಕೊಟ್ಟಿನ ಅಂತ ಹೇಳಿದ್ರ ಗೊತ್ತಾಕಿತ್ತು. ಹೋಲ್ ಬಿಡಪ್ಪ, ಈಗ ಏನಾಗ್ಬೇಕು?
ಏನಿಲ್ಲ ಗೌಡ್ರ, ಬರೋ ರೊಕ್ಕನು ಇನ್ನ ಕೈಗೆ ಬಂದಿಲ್ಲ, ಒಂದ್ ಸ್ವಲ್ಪ ಭಾಳ ಅಡ್ಚಣೆ ಐತ್ರಿ, ಅದಕ್ಕೋಸ್ಕರ ರೊಕ್ಕ ಹರ್ಕತ್ತಾಗಿದ್ದು ಬಂದಿನ್ರಿ ಗೌಡ್ರ.
ಮಳ್ಳ ಲಗ್ನ ಅದತಿ, ಇಂಥದಕ್ಕೆ ರೊಕ್ಕ ಕೊಡಲ್ಲ ಏನ್ಲೇಪನ? ಕೊಡ್ತಾನಾಳ. ಏ ಅವ್ನು ಒಳಗೆ ಕರ್ಕೊಂಡೋಗಲ್ಲ, ಟ್ರೆಜರಿ ರೊಕ್ಕ ಅದ ನೋಡು, ಎನಿಸ್ ಕೊಡು ಅವಂಗ. ಹೋಗ ಹೋಗ, ನಿಮ್ ಗೌಡ್ತಿ ಕೊಡ್ತಾಳ ಹೋಗ.
ಬರ್ರಿ.
ಪುಣ್ಯ ಹತ್ತಿಲ್ರಿ ಗೌಡ್ರ.
ಏ ಹೋಗು ಹೋಗು. ಅಗ ಹೆಂಗ ಒಯ್ದಿರ್ತಿ ನೋಡ್ ಬಂದ, ಸರಳ ಹಂಗ ತಂದು ಕೊಡ್ಬೇಕಾ?
ಗೌಡ್ರ ನೀವು ಅದ್ರ ಕಾಳಜಿ ಬಿಡ್ರಿ, ನೀವು ಅದ್ರದ್ದು ಒಟ್ಟ ತೆಲ್ಲೆ ಕೆಡಿಸ್ಕೋಬೇಡ್ರಿ.
ಹಾ
ಏ ವಿಚಾರ ಬಿಟ್ಟು ಬಿಡ್ರಿ ನೀವು ಅದ್ರದ.
ಯಾವಾರ ತಪ್ತು ನಳ ಚಾಲು ಆಕೈತಿ ನೋಡನ್.
ಗೌಡ್ರಿಗೆ ಪುಣ್ಯ ಹತ್ಲಿ. ಒಳ್ಳೆ ಬರಗಾಲದಾಗ ನೀರು ಬಿದ್ದಂಗ ಆಯ್ತು. ಮೊದಲ ಕೈಯಾಗ ರೊಕ್ಕಿಲ್ಲ, ಏನು ಮಾಡ್ಬೇಕು ಅನ್ನೋದ ತಿಳಿಲಾರ್ದಂಗ ಆಗಿತ್ತು. ಗೌಡ್ರು ಏನಿದೆ ಒಟ್ಟು ಕೊಟ್ರಲ್ಲ, ಹೇ ಹೇ ಮಗಳ ಮದುವೆ ಇನ್ನೇನು ಅಂಜಿಕಿಲ್ಲಪ್ಪ, ಚಲೋ ಆಯ್ತು ಇದೊಂದು.
ತಗೋ, ಹೆಂಗ ಮನಿತನ ಬಂದ್ ರೊಕ್ಕ ತಗೊಂಡಿ ನೋಡ, ಸರಳ ಹಂಗ ತಂದ್ ಕೊಡ್ಬೇಕ, ಇಲ್ಲ ಅಂದ್ರೆ ಬ್ಯಾರೆ ಆಕೈತಿ ನೋಡ.
ಏನ್ ಸಲ ಹೇಳ್ರಿ ಗೌಡ್ರ, ನಿಮ್ಗೆ ಸರಳ ಕೊಡ್ತೇನ್ರಿ.
ಎತ್ತ್ಯಾಗ ಮಳಿ ಬಡದ ತೆಳಗ್ ಹೋದ್ ರೊಕ್ಕ ತಗೋತನ ಮತ್.
ಏ ಗೌಡ್ರ, ಮಳಿ ಬಡಿಸೋಳು ಅಂತ ಕೆಲಸ ನಾ ಮಾಡೋದಿಲ್ರ. ನೀವು ಅದ್ರ ಕಾಳಜಿನ ಬಿಡ್ರಿ. ಒಟ್ಟ ನೀವು ಅದ್ರ ಇನ್ನೇಮಿ ಮತ್ ಕೊಡ್ಬೇಕಂತ ಹೇಳಿ ನನಗೆ ಕರಿಬೇಕ್ರಿ ನೀವು, ಹಂಗ್ ಕೊಡ್ತೇನ್ರಿ ಗೌಡ್ರ.
ಆಯ್ತ್ ಆಯ್ತ್ ತಗೊಂಡ್ ಹೋಗು.
ನಡಿಲ್ರಿ ಗೌಡ್ರ, ಪುಣ್ಯ ಹತ್ತಲ್ರಿ ಗೌಡ್ರ.
ಹಾ ಹಾ ಹೋಗು.
ಭಾಳ ಚಲೋ ಮಾಡಿದ್ರಿ ಅಲ್ರಿ.
ಬಂದವ್ರಿಗೆಲ್ಲಾ ರೊಕ್ಕ ಕೊಡ್ತಿ, ನಮ್ ತವ್ರ ಮನಿ ಕೊಟ್ಟಿದ್ ಎಷ್ಟ್ ಬ್ಯಾನ್ ಆಗೈತ್ಲಾ ನಿಂಗ?
ಹಾ ಬ್ಯಾನೆ ಆಗುದಲ್ಲ, ಇವ್ರು ಒಯ್ದವ್ರು ಬಡ್ಡಿ ತಂದ್ ಕೊಡ್ತಾರ, ಅವ್ರೇನ್ ಕೊಡ್ಲಾತಾರ?
ಅಂದ್ರ ಅವ್ರು ಬಡ್ಡಿ ಕೊಡ್ಬೇಕಾಗಿತ್ತ ನಿನಗ?
ಹೌದು, ನಂದು ಬಡ್ಡಿ ಯಾವಾರ ಐತೆ, ನಾ ಯಾರ ಹಾಕಿರ್ಲಾಕ ನಮ್ಮ ಅಣ್ಣ ತಮ್ಮರಿಗೆ ರೊಕ್ಕ ಕೊಟ್ರ ಬಡ್ಡಿ ತಗೊಳ್ಳೋ ಮಗನ. ಇನ್ ನಿಮ್ಮ
ಬಂಗಾರ ಅಂತ ಮಗಳ್ ಕೊಟ್ಟ ಅಲ್ಲ, ಮತ್ ಇನ್ನ ಏನ್ ಬೇಕ್ ನಿನಗ?
ಮಗಳನ್ನ ಕೊಟ್ಟಾರ ಅಂತ ಹೇಳಿ ರೊಕ್ಕ ಬಿಡ್ಲೇನ? ಹೋಗು, ಸರಳ ಎದ್ದು ಹೋಗು, ಮೊದಲು ಬಡ್ಡಿ ರೇಸ್ಕೊಂಬ ಇಲ್ಲ ರೊಕ್ಕ ರೇಸ್ಕೊಂಬ. ಎರಡ್ರಾಗ ಒಂದ್ ಕೆಲಸ ಮಾಡ. ಕುಂದಿರ್ತಾಳಿಲ್ಲ ನನ್ನ ಮ್ಯಾಗೆ ಹರ್ಯಾಡ್ಕೋತ ಕಣ್ ಕಿಸ್ಕೋತ.
ಬೇಷ್ ಆಯ್ತಪ್ಪ ಗೌಡ್ರು ರೊಕ್ಕ ಕೊಟ್ಟಿದ್ದು. ಅವ್ನು ಕೇಳೋದಕ್ಕಿಂತ ಮೊದಲ ತಂದು ಕೊಡ್ಬೇಕು. ಎಲ್ಲಿದ ಅವನ ಕಡೆ ಎಲ್ಲಿ ನೆತ್ಯಾಗ ಮಳಿ ಬಡಿಸ್ಕೊಳ್ಳೋದು. ಆದ್ರೂ ಒಟ್ಟು ಜಡ್ಲಿಂಗ್ ಗಣ ಹೊತ್ನ ಇದ್ದಂಗೆ ಕಾಣ್ತಾನ. ಎಲ್ಲಿದಪ್ಪ ಏನು ಅನಸ್ಕೊಳ್ಳೋದು ಬೇಡ, ಜಲ್ದಿ ಕೊಟ್ರೆ ಆಯ್ತು ಅವ್ನ ರೊಕ್ಕ.
ನಾ ಮಳ್ಯಾಗ ರೊಕ್ಕ ಕೊಟ್ಟಿದ್ದಿಲ್ಲ, ಹೋಗಿ ಇಸ್ಕೊಂಡ್ ಬರ್ತಾನ. ನಾ ಯಾರನ್ನೂ ಬಿಡುದಿಲ್ಲ. ಹಳೆ ಇರ್ಲಿ, ತಮ್ಮ ಇರ್ಲಿ, ಅಣ್ಣ ಇರ್ಲಿ, ಮಾಮ ಇರ್ಲಿ, ನಮ್ಮ ಅಕ್ಕಗ ರೊಕ್ಕ ಕೊಟ್ರೆ ಬಡ್ಡಿ ತೊಗೊಂಡ್ ಮಗನ ಹೋಗಿ ರೊಕ್ಕ ತೊಗೊಂಡ್ ಬರ್ತಾನ. ಫೋನ್ ಹಚ್ಚ, ಫೋನ್ ಹಚ್ಚಿ ಅವ್ರಿಗೆ ರೊಕ್ಕ ತಂದು ಕೊಡು ಅಂತ ಹೇಳ.
ವಾ ಇದ್ರ ಸತ್ಯಾನಾಶ ಆಗ್ಲಿ, ಏನ ಸತ್ತಂದ್ರ ರೊಕ್ಕ ತಗೊಂಡ್ ಹೋಗತ್ತೆ. ಇದು ನಾಕ್ ಮಂದಿ ಬೇಕ ಬೇಡ ಇದಕ್ಕ? ಬಡ್ಡಿ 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 ಅಂತಂದ ಬಡ್ಕೊಂಡ್ ಸಾಯಾಕತ್ತೈತ್ ನೋಡಿದ. ಏನ್ರ ಯಾಕಾಗೋತ್ವಾ, ಮೊದಲ್ ನಮ್ ತವ್ರ ಮನಿ ಫೋನ್ ಹಚ್ಚಿ ರೊಕ್ಕ ಕೇಳ್ತಾನ, ಇದ್ರದೇನ್ ಹಚ್ಚಿ.
ಅಯ್ಯಪ್ಪೋ, ಮತ್ ಇವನ್ ಕೈಯಾಗ ಸಿಕ್ಕಿನ್ಯಾನ ಇನ್ನ? ಏ.
ಅಲ್ಲ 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 ಅಲ್ಲ, ನೆನಸೋದಕ್ಕ ತೊನಸಾಳಗೌಡ ಬಂದಂಗ ಆಯ್ತಲ್ಲ. ಬಾರೋ ಮಗನ, ನಿನ್ನ ಹುಡುಕ್ಯಾಡ್ಕೋತ ಬರಾಕತ್ತನ್ನ. ಓಯ್
ಹಾ ಮಮ್ಮ.
ಕಡಿಲತ್ತದ ನಮಗನ ಸಣ್ಣಗೆ.
ಏ ಇಲ್ಲ ಮಮ್ಮ, ಆ ಕಡೆ ನಿನ್ ಕಡೆ ಬರಾತಿದ್ದೀನ.
ಅಲ್ಲೋ, ನಾವು ಬರ್ಲಾತೀನಿ ಅಂದ್ರೆ ಮಗಳ ಹೋಕಿ ನನ್ನ ಕಡೆ ಬರ್ತಿ. ಕಬರ್ ಐತಿಲ್ಲ ನಿನಗ? ಅಕ್ಕನ ಮಕ್ಕಳು ಅದ ಏನ್ ನೋಡಂಗಿಲ್ಲ.
ಹಾ.
ಹೆಂಗ ಸರಳ ರೊಕ್ಕ ತೊಗೊಂಡ್ ಹೋಗಿದ್ ನೋಡ, ಆ ರೊಕ್ಕ ಕೊಡ್ಬೇಕು ಇವತ್ತ.
ಹಾ.
ಡೇಟ್ ಮುಗ್ದೈತಿ ಮಗನ ನಿಂದ.
ಏ ಅದಕ್ಕೆ ಬರಾತಿದ್ದಾಳ ಮಮ್ಮ, ಕುಡ್ಲಾಕಿನ ಆ ಕಡೆ.
ಏನ
ಕುಡ್ಲಾಕೆ ಬರ್ಲಾತಿದ್ನ ಆ ಕಡೆ.
ಮತ್ತ ಮಗ್ಲಾಯ್ದು ಹೊಂಟಿದ್ದಿ?
ಇಲ್ಲ ಸುಮ್ನ ಕಾಣಿಲ್ಲ ಹೇಳ ಮಮ್ಮ, ಅಟ್ಟೆ ನನಗೆ ನೀನು.
ನಾವ್ ಹೆಂಗ್ ಕಾಣ್ತೇವೋ ಈಗ?
ಎಲ್ಲ ಅಂಜಿಕೆ ತೋರಿಸ್ಬಿಡ ಮಾವ ನನಗ. ನೀ 10 ಲಕ್ಷ ಸಾಲ ಮಾಡಿ ನೋಡಿಲ್ಲ ಕನ್ನಡ ಅಪ್ಪ ಹೆಂಗ್ ತಿರುಗಾಡ್ತಾನ ಗೋದಾವರಿ. ಏ ಹೊಟ್ಟೆ ಅವ್ನಿಗೆ ಯಾರು ಟಚ್ ಸಕಟ ಮಾಡಂಗಿಲ್ಲ. ಬಡ್ಡಿ ಆಡೋರ್ ಪರಿಸ್ಥಿತಿ ಕೇಳಿಲ್ಲಿ ಹೆಂಗದ ಈಗ? ಒದ್ ಒಳಗ್ ಒಳಗ್ ಹಾಕ್ಲಾತಾರ, ಒದ್ ಒಳಗ.
ಒಳಗ ಹಾಕ್ಲತ್ತಾರು. ಯಾವಾಗ ಹಿಡ್ದನು? ಮತ್ ನನಗೆ ಏನು ಹೇಳಿಲ್ಲ ನೀ.
ಏ ನನಗೂ ಏನು ಗೊತ್ತಿದ್ದಿಲ್ಲಪ್ಪ ಇದು, ನನಗ ಕನ್ನಡ ಅಪ್ಪೇನ್ ಹೇಳ್ಯಾನ.
ಎಂತವನ ಮಾತು ಕೇಳಿ ಹೇಳತ್ತೇವಲ್ಲೇ ನನಗ ನೀ? ಅವನ ಅಂಜಿಕೆಗಾಗಿ ಅವ ಹೇಳತ್ತಾನ, ಹಂಗ ಹೇಳ್ಕೊ ತಿರುಗ್ತಾನವ. ಸುಮ್ಮ ಸರಳ ಬಡ್ಡಿ ಕೊಡು ನಡಿ ಮಗಳಲ್ಲಿ, ಇಲ್ಲ ಅಂದ್ರೆ ನಿನ್ನ ನಳ ಚಾಲೂನೆ ಆಕೈತಿ ನೋಡಿ. ಹಿಂದಾಡೆ ನೀರ್ ಯಾಕಡೆ ಬೀಳ್ತಾವ ಅನ್ನೋದು ಗೊತ್ತಾಗುದಿಲ್ಲ ಇಂದ.
ನೋಡ್ ಮಾವ, ಹೆಚ್ಚ ಕಡೆ ಬಟ್ಟೆ ಮಾತಾಡಕ್ ಹೋಗ್ಬೇಡ. ನನ್ನ ಬಲ್ಲಿ ರೊಕ್ಕ ಯಾವಾಗ ಹೊಳಕ ನೋಡು ಅವಾಗ ಕೊಡ್ತೀನಿ ನಾ. ಮತ್ತ ಅಟ್ಟು ನೀ ಏನ್ರೆ ಬೇಕೇತ್ ಕೂತೆ ತಿಳ್ಕೊನಿ, ನಿನಗೆ ಒಯ್ದು ಕಂಪ್ಲೇಂಟ್ ಕೊಡ್ತೀನಿ ಮತ್ ನಾ.
ಏಹೇ, ಏನು ಹುಚ್ಚರ್ಗತ್ಲೆ ಮಾತಾಡ್ತಿಲ್ಲ ನೀನು? ಹೊರಗಿನವದೇನು ಕಾಸ ಅಕ್ಕನ ಮಗನಿ, ಮಾವನ ಮೇಲೆ ಕಂಪ್ಲೇಂಟ್ ಮಾಡ್ತೀಯ
ಹಾ ಮತ್ತ ಮತ್ತ ಅಟ್ ತಿಳ್ಕೊಂಡು ಮಾತಾಡ, ಏನತ್ ಮಾತಾಡ್ತೀವಿ ನೀ ನನಗ ನೀ?
ನೀ? ಕಂಪ್ಲೇಂಟ ಕೋರ್ಟ ಕಚೇರಿ ಅವ್ ಯಾವ ತರಬ್ಯಾಡ್ಲಿ, ಯಾವಾರ ಸರಳ ಇಟ್ಕೋ ಅವನ.
ಹಾ
ಆಯ್ತಳ, ಹೋಗಿ ಎಲ್ಲಿ ಹೊಂಟಿ ಹೋಗು, ಇನ್ನೊಂದು 4 ದಿವಸ ಟೈಮಿಂಗ್ ತಗೋ, ತಂದು ಕೊಡು.
ಹಾ ಹಾ ಆ ಇದು ನಳ ಅಂದಿಲ್ಲ, ಅದು ಹೆಂಗ ಮಾಮ ಅದು?
ಅದು ಬೇರೆ ಐತೆ ಹೇಳೋದು. ಬಡ್ಡಿ ಯಾರು ಕೊಡಂಗಿಲ್ಲ ಅವ್ರಿಗೆ ಅಟ್ಟೆ ಚಾಲು ಮಾಡ್ತಾನ.
ಹಾ ಹೋಗಿ ಹೋಗಿ ಬರ್ಲ ಮಾಮ?
ಹೋಗ್ನಿ, ನೀನು ಬಡ್ಡಿ ಕುಡಿಬೇಡ, ಬರೀ ಗಂಟೆ ಅಟ್ಟೆ ತೊಗೊಂಬ ಹೋಗ್ನಿ.
ಆಯ್ತು ಆಯ್ತು.
ಇವನು ನನ್ನ ಕಡೆನೇ ರೊಕ್ಕ ತಗೊಂಡು ನನಗೆ ಮತ್ತೆ ಕಂಪ್ಲೇಟ ಒದ್ದು ಒಳಗೆ ಹಾಕಿಸ್ತೀನಿ ಅಂತ ನೋಡು ಮಗ ಇವ. ನನಗೂ ಯಾಕೋ ಅಂಜಿಕೆನೆ ಬರ್ಲತ್ತಲ್ಲ ಮರೆ, ಬಡ್ಡಿರೇ ಕೇಳಲೆ ಬೇಡ ಮಂದಿಗೆ. ಇಲ್ಲ, ಒಂದು ಮಾತು ಕೇಳಿ ಬರ್ತೀನಿ ಹೋಗಿ. ಏನಪ್ಪ ರೊಕ್ಕ ಕೇಳಕ್ ಹೋಗೋಣ, ಹೆಂಗೆ ಬೇಕು ಹಂಗೆ ಮಾತಾಡ್ಲತ್ತದ ಮಂದಿ. ನೋನ್ ಏನು ಕೈಲೇ ಕೊಟ್ಟು ಇದೇನು ಮೆಟ್ಲಿ ಹೊಡ್ಸ್ಕೊಳ್ಳೋದಾಯ್ತಲ್ಲ ದಗದ. ಭಾರತಿ, ಏ ಭಾರತಿ, ಇವನು ಇದೊಂದು ದೊಡ್ಡ ರೋಗಪ್ಪ ಇದಕ್ಕೆ ಟಿವಿದು. ಅವ ಕಲ್ಯಾಣ ಬಂದ್ ರೊಕ್ಕ ಕೊಡ್ತೀನಿ ಅಂದಿದ್ಲ, ಕೊಟ್ಟನ?
ಹಾ, ಆಮೇಲೆ ಬರ್ತಾನ ಅಂತೋರ ಪಾಡ್ ನಿನಗ.
ಏ ಹಂಗಲ್ಲ, ಮಗಳು ಮದ್ವಿ ಮಾಡ್ದ ಎಲ್ಲ ಮಾಡ್ದ, ಇನ್ನು 3 ದಿನದಾಗ ರೊಕ್ಕ ತಂದು ಕೊಡ್ತೀನಂತ ಮೊನ್ನೆ ಹೇಳಿದ್ದ. ಮತ್ತ ಇನ್ನ ತನ ರೊಕ್ಕ ತಂದು ಕೊಟ್ಟಿಲ್ಲ ಅಂದ್ರೆ ಹೆಂಗ?
ಅವ್ ಬಂದ್ ಒಯ್ದವ ಆ ಕಡೆ ಹೋಗ್ಯಾನ. ನಮ್ಮ ಮನ್ಯಾನರು ತೊಡೆ ತೊಡೆ ಕೊಟ್ ನಿನ್ ರೊಕ್ಕ ಮುಡ್ಸಾತಾರ, ಅದ್ ಖಬರಿಲ್ಲ ನಿನಗ.
ಏ ಕಬರಿ ಹಾಕಿರಂಗಿಲ್ಲ, ನಾ ಏನ್ ಬಿಡ್ತಾನ? ಅವ ಆ ಕಡೆ ಹೋಗ್ಯಾನಂದ್ರ ಒದ್ ವಸೂಲಿ ಮಾಡ್ತಾನ. ಮೊದಲೇ ಹೇಳಿನ ಹೋಗಾಗ ಅವಂಗ, ಜೇರ್ ಯಾವಾರ ತಪ್ಪಂದ್ರ ನೆತ್ಯಾಗ ಮಳಿ ಬಡದ್ ತಳಗ ಒದ್ ರೊಕ್ಕ ತೋತನ ಅಂತ ಹೇಳಿನ, ಬಿಡ್ತಾನ ಅಂತ ಹೇಳ್ದೇನ? ಈಗ ಹೋತನ, ಹೋಗಿ ಆ ಮಗನ ಒದ್ ಎಳ್ಕೊಂಡ್ ಬಂದ್ ಇಲ್ಲಿ ಹೊಲ್ದಾಗ ಕೆಲ್ಸಕ್ಕೆ ಹಚ್ಚಿ ಆ ರೊಕ್ಕ ಮುಟ್ಟಿಸ್ಲಾಕ ಹಚ್ತಾನ. ಹೇಳ್ತಾಳ ತವ್ರ ಮನಿ ತೊಡೆ ತೊಡೆ ಕೊಟ್ಟಾರ ಅಂತ ಹೇಳಿ.
ಹಾ, ಬರೇ ಇದ ಆತ್ನಿಂದ.
ಹೇ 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 ಹೇ, ಏನು ಮಾಡೋದಪ್ಪ? ಯಾವಾರರೇ ತಪ್ಪಿ ಹೋಯ್ತು, ಸಾವ್ಕಾರ್ಗರೇ ಇನ್ನೇನು ಹೇಳಬೇಕು? ಮೊದಲ ಯಾವಾರ ತಪ್ಪಿತ್ತಂದ್ರೆ ನೆತ್ಯಾಗ ಮಳಿ ಬಡ್ದು ಹೇಳ್ತಾನಂದಾನ. ತಪ್ಪಿ ಹನಿಗಿನಿ ಹೊಡೆದ್ರೆ ಏನು ಆಕೈತ್ರಿ? ಹೇ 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 ಹೇ, ಭಾಳ ಹುಚ್ಚಮಬ್ಬ ಕೂಡೆ ಹಿಡಿತು, ನನಗೆ ಏನು ತಿಳಿಲಾರ್ದಂಗೆ ಆಗೈತಿ. ಕೆಲಸಕ್ಕರೆ ಇಲ್ಲೇ ಹಾದು ಹೋಗ್ಬೇಕು, ಇನ್ನು ಹೋಗಾಗ ಬರಾಗ ಕಿರಿಕಿರಿ ಹಚ್ಚ. ಏನು ಮಾಡಬೇಕು, ಏನು ಮಾಡಬೇಕು? ನಮಸ್ಕಾರ ರೀ ಗೌಡ್ರ.
ಬೆಂಕಿ ಹಚ್ಚ ಮಗನ ನಿನ್ ನಮಸ್ಕಾರಕ್ಕ. ಬಡ್ಡಿಲ್ಲ ಗಂಟಿಲ್ಲ ಮಗ ನಮಸ್ಕಾರ ಅತ್ತ. ಆಟ ಹಚ್ಚಿರ ನಮ್ಮ ಮಕ್ಕಳ್ರೆ, ರೊಕ್ಕ ಬೇಕಾದಾಗ ಸರಳ ಬರ್ತೀರಿ ಮನಿಗೆ. ಬಂದ್ ಯವ್ವ ಅಕ್ಕ ಯಪ್ಪ ಅಣ್ಣ ಅನ್ಕಿಶನ್ ರೊಕ್ಕ ಒಯ್ತೀರಿ. ಒಯ್ದು ಕೂಡ್ಲೆ ಹದ ಮೀರ್ತಾನ ಮಗನ, ತಂದು ಕುಡುದು ಯಾವಾಗಲೇ ಅವು? ನೋಡ ಮಗನ, ನಿನಗಂತೂ ರೊಕ್ಕ ಕೊಡೋದು ಆಗೋದಿಲ್ಲ, ನನಗ ತಿಳ್ದೈತಿ. ಈಗ ಸರಳ ನಡಿ ನಮ್ಮ ಮನಿಗೆ. ಹೊಲ್ದಾಗ ಒಂದ್ ವರ್ಷ ಜೀತ ನಿಂದ್ರ ಮಗನ, ಅಲ್ಲಿ ಜೀತ ನಿಂತು ರೊಕ್ಕ ಮುಟ್ಟಿ ಶೋಭಾ ನಡಿ. ನಿನ್ ಹಿಂಗ ಬಿಟ್ರ ಮಕ್ಕಳೇ ನೀವು ನಾಟಕ ಮಾಡ್ತೀರ, ನಾಟಕ ನೀವು.
ಬಿಡ್ರಿ ಗೌಡ್ರ.
ಏನ್ ಬಿಡ್ತಾರೋ,
ಎಲ್ಲ ರೊಕ್ಕ ಏನು ಇಸ್ಕೊಂಡ್ರೆ ಏನೇ ಕಿಮ್ಮತ್ತಿಲ್ಲ ನಡ್ರಿ ಗೌಡ್ರ.
ಏನ್ ಕಿಮ್ಮತ್ತ ಮಗನ, ಸರಳ ಸುಮ್ ಹಿಂಗ ಬಿಟ್ರ ನೀವು ನಾಟಕ ಮಾಡ್ತೀರಿ ಮಕ್ಕಳ ನೀವು.
ಹ್ಯಾಲ ಈ
ಏಯ್ ಆ ಕಡೆ ಅಲ್ಲಿ ಕೊಲೆ ಇಲ್ಲಿ ಬಾ, ಇಲ್ಲಿ ಕಾಣ್ಲತ್ತದಿಲ್ಲ ಎಮ್ಮೆಲಿ.
ಐತ್ರಿ ಗೌಡ್ರ.
ಎಮ್ಮಿಂದ ಕ್ವಾನ್ ಆಗಿರು, ಅಲ್ಲಿ ಎತ್ಗಳಿಂದ ರೈತ ಆಗಿರು, 6 ತಿಂಗಳು ದುಡಿದು ರೊಕ್ಕ ಮುಟ್ಟಿಸಿ ಹೋಗ ಮಗನ. ಆಟ ಹಚ್ಚೇನ?
ಏ ಏ ಖಬರ್ಗೇಡಿ, ಹಂಗ್ಯಾ ಕೇಳ್ಕೊಂಡ್ ಬರಾತಿ ಅವನ? ಹಿಂದಿಲ್ದ ನಾಡ್ ರೊಕ್ಕ ಕೊಟ್ಟು ಮುಟ್ಟಿಸ್ತಾನ, ನಾಯಿ ಯಾವ್ದಾಗ ಮಾಡತಿಯಲ್ಲ.
ಹಂಗ ಹೇಳಿದ್ರನೇ ಅವ್ರಿಗೆ ಕಿಮ್ಮತ್ ಸಿಗ್ತದ. ನಿಮ್ಮ ಮನೆಯವ್ರಿಗೆ ಹಿಂಗ ರೊಕ್ಕ ಕೊಡ್ಲಿಕ್ಕಂದ್ರ ನಾ ಹೇಳ್ದಂಗ ಮಾಡವನ. ಹೇಳ್ತಾಳಿಕಿ ಏನ್ ಹೇಳಾತನ, ದುಡಿದ್ ರೊಕ್ಕ ಮುಟ್ಟಿಸ ಮಗನ, ಬ್ಯಾರದವ್ರ ಬಲ್ಲಿ ಕೆಲ್ಸಕ್ಕೆ ಹೋಕ್ಕನ ಮಗ.
6 ತಿಂಗಳದಾಗ ಗಂಟೆ ಅಟ್ಟ ಅಲ್ಲ, ಬಡ್ಡಿ ಸಹಿತ ಕ್ಲಿಯರ್ ಮಾಡ್ತಾನ.
ನೋಡ್ದೇನ ಮಗ ಎಷ್ಟು ಸೊಕ್ಕಿಲೆ ಮಾತಾಡ್ತಾನ.
ಕ್ಲಿಯರ್ ಮಾಡ್ತಾನ ಅಂದನ್ಲ, ಮುಗಿಸ್ಬಿಡ್ಲಾ ಇನ್ನ?
ಹಾ ಹಾ, ಅವ್ನಿಗೆ ಒಯ್ದ ಅಲ್ಲಿ ಹಣಕಾಸು ಮಾಡ್ಲಕ್ ಹಚ್ಚ ಬಾ. ಹೋಗಿ ಕರ್ಕೊಂಡೋಗ ಮಗನ ಅವನು. ಬುಟ್ಟಿದ್ ಹೆಂಡಿ ಹೆಂಡಿ ಬುಟ್ಟಿ ಹೊರಸ ಮಗನಿಗೆ ಗೊತ್ತಾಗ್ತದೆ.
ನಡೀರಿ.
ಆ ಕಡೆ ಹೋಗುಣ್ರ ನಡ್ರಿ ಗೌಡ್ತಾರ.
ನೋಡಪ್ಪ, ಇಲ್ಲೇ ಎತ್ಗುಳ ಎಮ್ಮಿ ತಂದ್ ಕಟ್ಟೋದ. ನೀ ಏನ್ ಧೈರ್ಯ ಬಿಡಾಕ್ ಹೋಗ್ಬೇಡಪ್ಪ. ಅವು ಮನ್ಯಾಗ ಇರಂಗಿಲ್ಲ, ನಾನು ಮನ್ಯಾಗ ಒಬ್ಬಾಕೆ ಇದ್ದಿದ್ದ ಬ್ಯಾಸ್ರ ಆಗೈತಿ. ನಾನ ನೀನ ಜೋಡಿ ಆಗಿದ್ ಬಿಡುನಂತ ಇಲ್ಲೇ.
ನೀವು ನನ್ನ ಜೋಡ್ ಹಾಕಣದ್ರ ನಾ ಯಾಕೆ ಬಿಟ್ಟು ಹೋಲ್ರಿ? ನಂದೇನು ತಲೆ ಕೆಟ್ಟೈತೇನ್ರಿ ಸಾವ್ಕಾರ್ತಿ? ಯಾಕೋ ಒಂದ್ ಸ್ವಲ್ಪ ಹೊಟ್ಟೆ ಹೆಸದಂಗ ಆಗಲ್ಲ ಹತ್ತೈತ್ರಿ.
ನಿನಗ್ ಹೇಳಿನಿಲ್ಲ ಧೈರ್ಯ ಬಿಡ್ಬೇಡ ಅಂತಂದ. ನಡಿ, ಹಾಕ್ ಕೊಡ್ತೇನ್ ಬಾ.
ಸಾವ್ಕಾರಸಿ, ಹಿಂಗ್ ನೀ ನನ್ನ ತಿನಿ ಸುಣಿಸಿ ಇಟ್ಕೋತಾನಂದ್ರ 6 ತಿಂಗಳ ಅಲ್ರಿ, ವರ್ಷ ಆದ್ರೂ ಇಲ್ಲಿ ಮೆಟ್ಟ ಕಿತ್ತುದಿಲ್ರಿ ನಾ.
ನಡಿ ನಡಿ.
ಈಕಿಗೆ ಒಯ್ದು ಬರೀ ಎತ್ತ ಕಟ್ಟಲ್ಲಿ ಹೋಗಿ ತೋರಿಸಿ ಬಾ ಅಂತ ಹೇಳಿನಿ. ಈಕಿ ಹೋಗಿ ಅವನು ಕೂಡ ಮಾತಾಡ್ಕೋತ ನಿಂತ ಏನಕ್ಕೆ? ಏ ನಿನಗೆ ಏನ್ ಹೇಳಿನ, ಬರೀ ಹೋಗಿ ತೋರಿಸಿ ಬಾ ಅಂತ ಹೇಳಿನಿ. ಅವನು ಕೂಡ ಮಾತು ಹೇಳ್ಕೊತ ನಿಂತಿ ಅಲ್ಲಿ ಒಳಗೆ ಹೋಗಿ.
ಅಯ್ಯ, ಅವಂಗ ಒಂದ್ ಸ್ವಲ್ಪ ಎಲ್ಲಾ ತಿಳಿಸ್ ಹೇಳಾತಿದ್ದೆ, ಹೊಟ್ಟ ಹಸ್ತೈತಂತ ಊಟ ಮಾಡಿ ಹೋಗೋಲ್ನಾಕ ಹೊಲದ ಕಡೆ.
ಹೊಸದಾನತ್ತ ಮೊದಲು ಹಾಕಿ ಕೂಡ ಮಗನಿಗೆ ಒಳಗೆ ಕರ್ಕೊಂಡು ಹೋಗಿ ಎಮ್ಮಿ ಎಮ್ಮಿ ಕಾಯಿಲಕ್ ಹೋಲೆವ.
ಹಾ,
ಹೇಳಿನಿಲ್ಲ ಮಗನ, 6 ತಿಂಗಳು ಬಿಡ್ಲಾರ್ದ ದುಡಿಬೇಕು.
ಏನ್ ಮಾತಾಡ್ತೀರಿ ಗೌಡ್ರ, ಕಾಳಜಿನ ಬಿಡ್ರಿ. ನಿಮ್ದು 6 ತಿಂಗಳ, ಗೌಡ್ತಿದ 6 ತಿಂಗಳ, ವರ್ಷ ವರ್ಷ ರೀ.
ಹಾಕಿ ಕೊಡ ಮಗನಿಗೆ ಮೊದಲು ಕರ್ಕೊಂಡೋಗು. ಮಜ್ಜಿಗೆ ಇದಾವ ನೋಡು, ಮಜ್ಜಿಗೆ ತಂಪಾಲಿ ಮಗ ತಿಂದ. ನಾವು ನಿಮ್ನು
ಓ ಓಹೋ ಹೋ, ಏನು ಗೌಡ್ತಿ, ಏನ್ ನಿನ್ನ ಕೈಯ ನಡಿಗಿ ಬಾಯಾಗಿಟ್ರೆ ಕರಗಬೇಕು. ಈ ಮಾತಿನ ಮ್ಯಾಗ ನಿನ್ನೇನ ಬಿಟ್ಟು ಹೋಗುದಿಲ್ಲ ಗೌಡ್ತಿ.
ನನಗೂ ನೀನ್ ಬಿಟ್ಟಿರ್ಲಾರಂಗ ಆಗತ್ತೋ ಇತ್ತಾಗಿತ್ತಾಗ.
ಇನ್ನೇನ ಸಾವ್ಕಾರ ಸುಮ್ ಕೂತು ಬಿಡ್ರಿ. ಇನ್ನೇನೈತಲ್ರಿ ಮುಂದ, ನಾವು ನೀವು ಜೋಡಾಗಿ ಬಿಡ್ರಿ ಇನ್ನ.
ಆಯ್ತಾಯ್ತ, ಮತ್ತ ನೋಡಿದ್ರ ಒದ್ರಾಡ್ತಾನವ, ಎಮ್ಮಿ ಬಿಡಾಕತ್ತೇನ್.
ನಡ್ರಿ ಗೌಡ್ತಾರ.
ಊಟ ಆಯ್ತಾ ನಿಮ್ದ?
ಹಾ, ಊಟ ಮಾಡಿದ.
ಹೋಗು. ಅದೇನು ಹಾಯಂಗಿಲ್ಲ, ಹಿರಿಯಂಗಿಲ್ಲ, ಒದಯಂಗಿಲ್ಲ.
ಹಾಂ ರೀ ಗೌಡ್ರ.
ಬೇಕಾದಂಗ ಕೆನ್ಸಲ್ದಾಗ ಕೈಯಾಡಿಸಿ ಹಾಲು ಹಿಂಡಿ ಅಲ್ಲೇ ಕುಡಿ.
ಆಯ್ತು ರೀ ಗೌಡ್ರ.
ಅದೇನು ಒದಯಂಗಿಲ್ಲ. ಹೋಗಿ ಎಮ್ಮಿ ಮೈಸ್ಕೊಂಬ ಹೋಗು.
ನೀವು ಅದ್ರ ಕಾಳಜಿನ ಬಿಡ್ರಿ ಗೌಡ್ರ. ಒಟ್ಟ ನೀವು ಏನು ಬಿಟ್ಟು ಬಿಡ್ರಿ ಅದ್ರದ್ದು.
ಹೋಗ್ ಹೋಗ್ ಹೋಗ್. ಏ ನೀ ಎಲ್ಲಿ ಹೊಂಟಿ?
ಅವನ್ ಸ್ವಲ್ಪ ಎಮ್ಮಿ ಬಿಡ್ತಾನ, ನಾ ಅಲ್ಲೊಂದ್ ಸ್ವಲ್ಪ ಕಡ್ಲಿ ಪಲ್ಯ ಹರ್ಕೊಂಡ್ ಬರ್ತೇನೆ.
ಯಾಕೆ ಈಗ ಹೋಗ್ಬೇಕಾಗೈತೆ ನಿನಗೂ?
ಹಾ.
ಏ ಆಕಿ ಕೈ ಕೈಯಾಗ ಒಂದರ ಕಡ್ಲಿ ಪಲ್ಯ ಹರಿದು ಕೊಡು.
ಸಾವ್ಕಾರ್ತಿ, ಪಲ್ಯರೇ ಹರಿತೀನಂತ ಬಂದಿ, ಪಲ್ಯರೇ ಇಟ್ಟು ಬಿರುಸಾಗೈತಿ. ಇದು ಏನು ಉಪಯೋಗ ಐತಿ? ಇದನ್ನ ತೊಗೊಂಡು ಏನು ಮಾಡಕ್ ನೀನು?
ಏನೇನ ಪಲ್ಯ ಹರ್ಯಾಕ್ ಬಂದನ ನಾನ?
ಹ್ಞೂ ಮತ್ತ.
ಸುಮ್ನ ನಿನ್ ಕೂಡ ಒಂದ್ ನಾಕ್ ಮಾತ್ ಮಾತಾಡವಿದ್ವು, ಅವ್ನ್ ಕಡೆ ಹೆಂಗಾರ ದಾಟ್ ಬರ್ಬೇಕಲ್ಲ ನಾವು ಏನ್ರ ಹೇಳಿ, ಅದಕ್ಕಾಗಿ ಪಲ್ಯದ್ ನೆವ ಮಾಡ್ಕೊಂಡ್ ಬಂದನಿ.
ಅಯ್ಯಪ್ಪ, ಹಿಂಗ ಗೌಡ್ತಿ? ಹೇ ಬಾ ಹಂಗಾರ, ಆ ಕಡೆ ಕೂತ್ ಮಾತಾಡೋಣ ಬಾ ಗೌಡ್ತೀನಿ.
ನಡಿ.
ಅಯ್ಯೋ.
ಕಡ್ಲಿ ಪಲ್ಯ ಹರಿಲಕ್ ಹೋಗ್ಯಾಳು ಏನು ಅವನು ಕೂಡ ಎಮ್ಮಿ ಕಾಯ್ಲಕ್ ಹೋದಳು. 2-3 ತಾಸು ಆಯ್ತು ಹೋಗಿ ಇನ್ನೂ ಬರ್ಲಾಕ್ತಾ ಇರಲ್ಲ. ಪಲ್ಯ ರೇಟ್ ಹರಿತಿರ್ಬೇಕೀಕಿ. ಅವ್ನು ಈ ಮಗ ಬಂದಾನ ಹಿಡ್ದ ನನ್ನ ಎಡಗನೆ ಹಾರ್ಲತ್ತದ. ಇವ್ನು ಏನಾರ ನಡೆಸಿರ್ಬೇಕು ಮಕ್ಳು ಇವರು. ನಾನೇ ಹೋಗಿ ಬರ್ತೇನೆ.
ಸಾವ್ಕಾರ್ತಿ, ನಾ ಇಟ್ಟು ಸುಖದಾಗ ಬೀಳ್ತಾನ ಅಂತ ಹೇಳಿ ಅನ್ಕೊಂಡಿರ್ದಿಲ್ಲ ಬಿಡು. ಹೇ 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 ನಂದು ನಸೀಬ್ ಭಾಳ ಸಾವ್ಕಾರ್ತಿ. ಗೌಡ್ತಿ, ಅದೇನ ಮಾತಾಡೋಣ ಅಂತ ಹೇಳಿದ್ರಲ್ಲ, ಹೇಳಿ ಬಿಡ್ರಿ. ಮತ್ತೆ ಈಗ ಏನಿದ್ದಿದ್ ಯಾವಾರ ಬಗೆಹರ್ಸ್ಕೊಂಡ್ ಬಿಡ್ರಲ್ಲ.
ಏನಿಲ್ಲ ಕಲ್ಲಪ್ಪ, ನೀ ಬಂದಾನ್ ಹಿಡ್ದ ನಿನ್ ಮ್ಯಾಲ್ ಬಾಳ್ ಮನಸ್ಸಾಗ್ಬಿಟ್ಟೈತ್ ನಂಗ.
ಅಯ್ಯಪ್ಪ, ಏನ್ ಮಾತಾಡ್ತೀರಿ ಗೌಡ್ತರ? ನಾನೇನು ಕಡ್ಸ್ಬೇಕಂತ ಮಾಡೀರಿ ಏನ?
ಅದೆಲ್ ಕಡಿತೈತ್ ನಿನ್ನ, ಬರೇ ಬಡ್ಡಿ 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 ಅಂತಂದ ರಾತ್ರಿನೂ ಬಡ್ಬಡ್ಸ್ತದ. ಅದ್ರದ್ ಏನು ಸುಖಾನ ಕಂಡಿಲ್ಲ ನಾನ.
ಹಾಂ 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 ಹಾಂ, ಅಂದ್ರ ಆ ಸುಖ ಏನು ಈಗ ನಾ ಕೊಡ್ಬೇಕನ್ರಿ?
ಅದೇನ್ ಬಾಯ್ ಬಿಟ್ಟು ಹೇಳೋದೈತೆನ ಕಲ್ಲು?
ಅಯ್ಯಪ್ಪ ಗೌಡ್ತಿ, ಹಂಗ ಮೈಯ ಕೈಯ ಮುಟ್ಟಬೇಡ. ಹಂಗ ಮುಟ್ಟಿದ್ರೆ ನನಗೆ ಒಂದು ನಮ್ನಿ ಹಂದಿ ಕುಣ್ಣಿಗತಿ ಒದ್ದಾಡಂಗ ಆಕೈತಿ ಗೌಡ್ತಿ.
ನೀ ಹಂದಿ ಕುಣ್ಣಿ ಹಂಗ ಅಷ್ಟ ಅಲ್ಲ, ನಾಯಿ ಕುಣ್ಣಿ ಹಂಗ ಒದ್ದಾಡಿದ್ರು ನಾನ್ ನಿನ್ ಬಿಡುದಿಲ್ಲ.
ಅಯ್ಯಪ್ಪ, ಅಲ್ಲಿ ಸಾವ್ಕಾರ್ತಿ, ಗೌಡರ ಎಮ್ಮೆ ಹಿಂದೆ ಕೋಣ ಆಗಿರತ್ ಹೇಳ್ಯಾನ. ಏನ್ ಎಮ್ಮೆ ಹಿಂದೆ ಕೋಣ ಆಗಿರ್ಲೋ ಏನ್ ನಿಮ್ ಹಿಂದೆ ಇರ್ಲೋಣ?
ಒಂದ್ ಕೆಲ್ಸ ಮಾಡಿ ನೀನ, ಸಂಚಾಂಕ ಎಮ್ಮಿ ಹಿಂದಿರ, ಸಂಜೆ ಮುಂದ ನನ್ ಮುಂದಿರ್ನಿ.
ಹಾ. ಹಾ ಹಾ. ಸಂಜೆ ಮುಂದ್ರೆ ನನ್ನ ಹಿಂದೆ ಬಂದಿಂದ್ರ ಅಂತ ಹೇಳ್ತಿರ್ತೀರಿ. ಗೌಡ್ ಹಿಂದಾಡ್ಸಿ ನನ್ನ ಹಿಂದೆ ಬಂದಂದ್ರ ರೀ?
ಅವಂಗ್ಯಾಕ ಕಷ್ಟ ಅನ್ಸ್ತೀನಿ ನೀನ? ಅವಂದೆಲ್ಲ ನನ್ನ ಕೈಯಾಗೈತಿ.
ಎಷ್ಟು ಧೈರ್ಯ ಕೊಟ್ರ ಕೇಳಿ ಏನ ಗೌಡ್ತಿ? ಇನ್ನು ನಿನ್ನ ಬಿಟ್ಟು ಹೋದ್ರ ಕೇಳ ಗೌಡ್ತಿ ಇನ್ನ.
ನೀ ಬಿಡ್ತಾನಂದ್ರು ನಾ ಬಿಡ್ತಾನ ನಿನ್ನ.
ಅಯ್ಯೋ.
ನೋನ ಈಕಿ ಪಿತೃ ಪಿಲ್ಲಿ ಪಲ್ಯ ಹರಿತೀನತ್ ಬಂದ ಕಿಸಿಂದ ಅವನು ಕೂಡ ಕುಡಿ ಎಮ್ಮಿ ಕಾಯ್ಲಕ್ಕೆ ಹೋದಳ ಏನಕಿ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ, ನೋಡುಪ್ಪ ಇವ್ರ ಪಲ್ಯ ಹರಿಯೋದು. ಇವ್ ನಾವು ನೀ ಮಗನ ಎಳ್ಕೊಂಡು ಬಂದ ಏನು ದಾವಣಿ ತೋರ್ಸಕ್ ಹೋಗ್ಯಾಳ, ಅವಾಗೆ ಸಂಶಯ ಬಂದಿತ್ತು ನನಗೆ. ಏ ನಿಮ್ಮವ್ರು ನಿಮ್ಮ ನೋಡಿಕಿ ಬುಬ್ನಿ ಕುತ್ತಾಳ ಹೆಂಗ, ಅವನ ಕೈಯಾಗ ಕೈ ಕೊಟ್ಟು ಕೂತಿ ನೀ.
ಕೈಯಾಗಿನ್ ಗೆರಿ ನೋಡಾಕತ್ತಿದ್ರಿ ಕಲ್ಲಪ್ಪ.
ಕೈಯಾಗಿನ ಗೆರಿ ಅಡ್ಡ ಗೆರಿ ಸಿಕ್ಕಿರ್ಬೇಕಲ್ಲ.
ಹ್ಮ್
ಹಾ, ಅಂದ್ರೆ ಅವ್ರದ್ದು ಇದು ಹೆಂಗ ನಕ್ಷತ್ರ ಹೆಂಗೈತಿ, ಅವ್ರ ಜಾತಕ ಹೆಂಗೈತಿ ಅಂತ ನೋಡ್ಲ ಹತ್ತೀನಿ. ಯಾಕ್ರಿ ಗೌಡ್ರ?
ಸಾಕ್ ಮಗನ ಸಾಕ್, ನಿನ್ ರೊಕ್ಕ ಮುಟ್ಟ್ಯಾವಪ್ಪ, ನೀ ಹೋಬಾ, ನಿನ್ ರೊಕ್ಕ ಮುಟ್ಟ್ಯಾವ.
ಯಾರ್ರಿ ಏನ್ ತೆರಿಗೆ ಕೆಟ್ಟತೇನ್ರಿ ಗೌಡ್ರ?
ಯಾಕ
ಲೆಕ್ಕ ತಪ್ಪಿರಿ ಏನ? ಇನ್ನ ಕಂಡಪ್ಟಿ ಬಡ್ಡಿ ಕೊಡ್ಬೇಕ್ರಿ ಅಣ್ಣ. ಈಗೇನ್ ನನ್ನ ಕೈಲೇನು ಹೋಗೋ ಮಾತು ಆಗುದಿಲ್ಲ ಅಲ್ರಿ. ಹೇ ಹೇ ಏ ಲೆಕ್ಕ ಮಾಡ್ಕೋತ ಕೂತಿದ್ದೀವ್ರೆ.
ಹೌದ್ರಿ, ಅದ್ನ ಲೆಕ್ಕ ಮಾಡ್ಕೋತ ಕುಂತಿದ್ವಿ. ಇನ್ನ 3 ತಿಂಗಳ ಬಾಕಿ ಐತ, ಒಂದ್ ಮುಟ್ಟಿಸ ಹೋಗ್ಲಿ ಬಿಡ್ರಿ ಅವ.
ಇರ್ಲಿ, ಬ್ಯಾಡ ಬ್ಯಾಡ, ಅವು ಸಬ್ಸಿಡಿ ಅವೇನು ಕುಡಿಬ್ಯಾಡ, ನೀವು ಉಳ್ದಿದ್ದು ಗಂಟು ಮುಟ್ಟ್ಯಾದ ನನಗೆ ಸಾಕು ಅಟ್ಟೆ.
ಏನ್ ಮಾತಾಡ್ತೀರಿ ಗೌಡ್ರ?
ಹೋಗೋ ಮಗನ, ಯಾರಾದ್ರೆ ಮನಿ ಮುರಿದೀನಿ ಮಗನ, ಎಮ್ಮಿ ಕಾಯತ್ ನಾ ಹೇಳೀನಿ, ಈಕಿ ನೋಡಿಕಿ ಬೂಬನಿಕಿ ಕಡ್ಲಿ ಪಲ್ಯ ಹರಿತೀನಿ ಅಂದೆಲ್ಲ ನೀ, ಪಲ್ಯ ಹರಿತೀನಿ ಅಂತ ಹೇಳಿ ಇಲ್ಲಿ ನಳ್ಳಿ ಕರ್ಕೊಂಡು ಕೈಯಾಗಿನ ಗೆರಿ ನೋಡ್ಲಕ್ ಕೊಟ್ಟಿ ಕೈ ಅವಂಗ.
ಅಲ್ಲ ಅವ್ನು.
ಒಂದಿನ ನನಗೆ ನೋಡಂದಿಲ್ಲ ನೀ,
ನೀವೇನ್ ಕಲ್ಲಪ್ಪನ ಶಾನೆ ಇದ್ರನ ಬಿಡ್ರಿ. ಅವ್ನ ಏನ್ ಲೆಕ್ಕ, ಅವ್ನ್ ಬರೀ ಗೆರಿ ಮೇಲೆ ಲೆಕ್ಕ ಹೇಳ್ತಾನ್ರಿ.
ನಂದಿಟ್ಟು ನೋಡಿ ಹೇಳಿ ಹಂಗಾರ.
ಹೇ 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 ಗಂಡಸ್ರದು ನಮ್ಗೆ ಲೆಕ್ಕ ಹತ್ತೋದಿಲ್ರಿ ಗೌಡ್ರ.
ಹ್ಞೂ, ಬರೀ ಹೆಣ್ಮಕ್ಳದು ಬ್ಯಾಡಪ್ಪ, ನಿನ್ನ ಕೈ ಮುಗಿತೇನೆ.
ಏನ್ ಹೇಳಿದ್ರು ಹೆಣ್ಮಕ್ಳದಾರಿ.
ಅವ್ರ ರೊಕ್ಕ ಕೆಟ್ಟು ಉಳ್ದಾವ ನೋಡು, ಒಟ್ಟು ಡೂಬ್ ಮಾಡ್ಕೊಕರೆ, ನೀ ಹೋಗ.
ಹಂಗ್ಯಾಂಗ್ರಿ ಗೌಡ್ರ, ತಪ್ಪಾಗುದಿಲ್ರಿ ಗೌಡ್ರ.
ಏ ತಪ್ಪಾದ್ರ ಆಗೋಲ್ಯಾಕ, ನಿನ್ನ ರೊಕ್ಕ ಮುಟ್ಟ್ಯಾವ, ನಿನ್ನ ಕಾಲು ಹಿಡ್ಕೊ ಅಂದ್ರೆ ಹಿಡ್ಕೊತೀನಿ, ಮೊದಲು ನನ್ನ ಮನೆ ಬಿಟ್ಟು ಹೋಗ ನೀ.
ಯಪ್ಪ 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 ಗೌಡ್ರ, ನೀವು ಅದನ್ನ ಬಿಟ್ಟ ಬಿಡ್ರಿ. ನಾ ಏನ್ ದಂಡ ಪಂಡ ಕೊಡಾಮಲ್ರಿ. ನಿಮ್ದು ಏನ್ ಕೂಡ್ದೈತಿ ಎಲ್ಲ ಕೊಟ್ಟ ನಾ ಹಂಪರ್ದ ಹೋಗಾವ್ರಿ. ಯಾಕಂದ್ರ ನಾ ಯಾರ ಹಂಗನ್ಯಾಗ ಇರುದಿಲ್ರಿ ಗೌಡ್ರ. ಈ ಜ್ವಾಳ ಏನೈತ್ರಿ ಕುಲ್ಲ ಆಗೋದ್ರೊಳಗ ರೀ ನಿಮ್ಮ ಬಡ್ಡಿ ಪೇಡ್ ಆಕೈತ್ರಿ, ಅವಾಗ ಹೋಗಿ ಬಿಡ್ತೀನಿ ರೀ. ಕರೆ ಏನ್ ಹೇಳಿದ್ರು ನಾ ಈಗ ಹೋಗಾವಲ್ರಿ ಗೌಡ್ರ.
ಜೋಳ ಕುಲ್ಲ ಆಗೋದ್ರಾಗೆ ಬಡ್ಡಿ ಮುಟ್ಟಿಸ್ದೆ, ಕೊಯ್ಲಿ ನಾಳೆ ಇದನ್ನ ಒಟ್ಟು
ಹೌದ್ರಿ.
ಅಯ್ಯ, ಇನ್ನ ಬಲ್ತಿಲ್ರಿ ಅದು, ತೆನಿ ಕೈಗೆ ಹತ್ವಲ್ವ ಅವ.
ದನಗಳಿಗೆ ಹಾಕೋನು. ನಿನಗೆ ಹೆಂಗೆ ಹತ್ತಾವು ಕೈಗೆ ತೆನಿ?
ಹೇಳ್ ಗೌಡ್ತಿ.
ನೀ ಹಿಡಿದ್ರೆ ಹತ್ತಾವು, ನೀ ತೆನಿಗೆ ಕೈನೇ ಹಾಕಿಲ್ಲಿನ.
ಗೌಡ್ರ, ಇನ್ ವಾರದಾಗ ಗೌಡ್ತಿ ಕೈಗೆ ತೆನಿ ಹತ್ತಂಗ ಮಾಡ್ತಾನ ನೋಡ್ರಿ.
ಹೌದ್ ಹೌದ್ರಿ, ಮಾಡ್ತಾನ್ರಿ, ಭಾಳ ಶಾನೆ ಅದಾನ್ರಿ ಅವ.
ನೋಡಕತ್ರಿ ಬೇಕಾರ. ಹೇಳ್ ಗೌಡ್ತಿ, ಹೇಳ್ ಗೌಡ್ತೀನಿ,
ಹಾಂ,
ಕೈಯಾ ತೆನಿ ಕೊಟ್ಟ ಹೋಗ್ಕನ್ಬೇಕಂದ್ರ ಅವ.
<laughs> ಹೇಳ್ರಿ ಗೌಡ್ತಿ.
ಕೈಯಾಗ ತೆನಿ ಕೊಟ್ಟು ಹೊಕ್ಕನ, ಅವನ ಕೈಯಾಗ ತೆನಿ ತೊಗೊಂಡ್ ಬಾ, ಅದನ್ನ ಸುಟ್ಟು ಸೀತಿನಿ ಬಡಿ ತಿನ್ನ. ಏನ್ ಅವನು ಕಾಲ್ ಮರಿಲೇ ಬಡ್ದನ ಮಗನ, ಕೈಯಾಗ ತೆನಿ ಕೊಡ್ತಾನ ತೆನಿ. ನಡಿ ಮಗನ, ನಿನ್ನ ಬಡ್ಡಿ ಬೇಡ ಗಂಟು ಬೇಡ, ಮೊದಲು ನಡಿ ಇಲ್ಲಿದ.
ಯಾ ಏನ್ರಿ ಗೌಡ್ರ?
ನಡಿ ಮಗನ ಇಲ್ಲಿದ.
ಗೌಡ್ರ ಬಡ್ರಿ
ಏ ಹೋಗೋ, ಎಲ್ಲಿ ಬಡ್ಡಿ ತಂದಿ?
ಇನ್ನ 3 ತಿಂಗಳ್ರಿ ಗೌಡ್ರ.
ಯಾರಾದ್ರೆ ಮನಿ ಮುರಿದಿ ಹೋಗೋಲೆ.
ರೊಕ್ಕ ಬೇಡ್ರಿ
ಏ ಹೋಗೋ ಮಗನ, ಹೋಗ ಕಡೆ.
ನೋಡ್ರಿ ಗೌಡ್ರ.
ಏ ಬೇಕಾಗಿಲ್ಲ ಹೋಗೋ ಮಗನ, ರೊಕ್ಕನೇ ಕೊಡ್ಬೇಡ ಹೋಗ್ನಿ. ಈಕಿ ನೋಡಿಕಿ ಕೈಯಾಗಿನ ಗೆರಿ ಅನ್ಸಾತಾಳ ಗೆರಿ. ನಡಿ ನಿನ್ನ ನಾವು ನಿನ್ನ ಪಲ್ಯ ತರ್ತೀನಿ ನಡಿ ನಿನಗೆ ಪಲ್ಯ. ಅವನು ಕಡ್ಲಿ ಪಲ್ಯ ತಿನ್ನಂಗಾಗ್ಯದ ಇಲ್ಲಿ ನಿನಗೆ? ಕಿರ್ಸಾಲ್ಯನ ಪಲ್ಯ ತಿನ್ನಿಸ್ತೀನಿ ನಡಿ ನಿನಗೆ, ಕಿರ್ಸಾಲ್ಯನ ಪಲ್ಯ.